ಬೆಂಗಳೂರು ಪೂರ್ವ ತಾಲೂಕಿನ ಕೃಷ್ಣರಾಜಪುರ ಹೋಬಳಿ ಮಹದೇವಪುರ ಕ್ಷೇತ್ರದ ಹೂಡಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಸಮುದಾಯ ಭವನ ಕಟ್ಟಡಕ್ಕೆ ನಿರ್ಮಾಣದ ಸ್ಥಳ ನಿಗದಿಯಾಗಿದ್ದು, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ HM Ramachandra Hudi Chinni ಹಾಗೂ ಗ್ರಾಮಸ್ಥರು ಸೇರಿ ನಾಮಫಲಕವನ್ನು ಸ್ಥಾಪಿಸಿ ಪೂಜೆ ಸಲ್ಲಿಸುವ ಮೂಲಕ ಸಂತಸ ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಹೂಡಿ ಚಿನ್ನಿರವರು, ಸ್ಥಳ ನಿಗದಿಪಡಿಸಲು ಸಹಕರಿಸಿದ ಕ್ಷೇತ್ರದ ಶಾಸಕರಿಗೂ, ಸ್ಥಳೀಯ ಎಲ್ಲ ಪಕ್ಷದ ಮುಖಂಡರಿಗೂ, ಎಲ್ಲ ಸಮುದಾಯದ ಸಂಘಟಕರಿಗೂ, ಗ್ರಾಮಸ್ಥರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರ ಹೂಡಿ ವಾರ್ಡಲ್ಲಿ, ಹೂಡಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ ಸಮುದಾಯ ಭವನ ಏನು ಬ್ರಿಡ್ಜು ಪ್ರಯುಕ್ತ ಅದನ್ನು ತೆರವುಗೊಳಿಸಿದ್ರು. ಇವತ್ತು ಏನು ಊರಿನ ಮಧ್ಯೆ ರಚ್ಚೆಕಟ್ಟೆ ಪಕ್ಕದಲ್ಲಿ ಹೂಡಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲು ಸ್ಥಳ ನಿಗದಿಪಡಿಸಿದ್ದು, ಇವತ್ತು ಎಲ್ಲರೂ ಸಮುದಾಯದವರೆಲ್ಲ ಸೇರಿ ಈ ಒಂದು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಸಮುದಾಯದವರು ಸೇರಿ ಇವತ್ತು ಬೋರ್ಡನ್ನು ಹಾಕಿ ಅಂಬೇಡ್ಕರ್ ಅವರಿಗೆ ಪೂಜೆ ಸಲ್ಲಿಸಿದ್ದೇವೆ. ಜೊತೆಗೆ ಈ ಒಂದು ಸ್ಥಳ ನಿಗದಿಪಡಿಸೋದಕ್ಕೆ ಸಹಕರಿಸಿದಂಥ ಎಲ್ಲ ಕ್ಷೇತ್ರದ ಶಾಸಕರಾಗ್ಬೋದು, ಮತ್ತು ಈ ಸ್ಥಳೀಯರು, ಎಲ್ಲ ಪಕ್ಷದ ಮುಖಂಡರಾಗ್ಬೋದು, ಎಲ್ಲ ಸಮುದಾಯದ ಸಂಘಟಿತರಾಗ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನಾವೆಲ್ಲರೂ ಒಂದು ಒಮ್ಮತದಿಂದ ಇವತ್ತು ಈ ಒಂದು ಸಮುದಾಯ ಭವನ ಕಟ್ಟಲು ನಾವೆಲ್ಲರೂ ಸ್ವಇಚ್ಛೆಯಿಂದ ಎಲ್ಲರೂ ಸೇರಿ ಈ ಒಂದು ಪೂಜೆಗೆ ಯಶಸ್ವಿ ಆಗಿದೆ. ಆ ಒಂದು ಕಾರಣದಿಂದ ಎಲ್ರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕೆಂದರೆ ಏನೇ ಒಂದು ರಾಜಕೀಯ ಇದ್ರೂ ಈ ಒಂದು ಸಮುದಾಯದ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಿರೋದು, ಒಗ್ಗಟ್ಟಾಗಿರೋದು ನಮಗೆಲ್ರಿಗೂ ಸಂತೋಷವಾದ ವಿಚಾರ ಆಗಿದೆ. ಅದರಿಂದ ಇದನ್ನು ಮುಂದೇನೂ ಸಹ ಇದೇ ರೀತಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು. ಈ ಸಮುದಾಯಕ್ಕಾಗಿ ಎಲ್ಲ ರೀತಿಯಲ್ಲಿ ನಾವು ಬರಬೇಕಾದ ಮೂಲಭೂತ ಸೌಕರ್ಯಗಳಾಗ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ದಾಗ ಒಂದಾಗಿ ಹೋಗ್ಬೇಕಂತೇಳಿ ಈ ಒಂದು ವಿಚಾರದ ಅರಿವು ಮೂಡಿಸ್ಕೊಂಡು ಇವತ್ತು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇನ್ನು ಮುಂದೆ ಯಾವುದೇ ಒಂದು ಕಾರ್ಯಗಳಾದ್ರೂ ಇಡೀ ಮಹದೇವಪುರ ಕ್ಷೇತ್ರದ ಒಂದು ಸಮುದಾಯ ಅಲ್ಲ, ಇಡೀ ರಾಜ್ಯದ ಸಮುದಾಯ ಎಲ್ಲ ಒಗ್ಗಟ್ಟಾಗಿ ಹೋಗಿ ನಾವು ನಮಗೆ ಬರಬೇಕಾದ ಸೌಲಭ್ಯಗಳನ್ನು ಮತ್ತು ಸಮಾಜಮುಖಿ ಕೆಲಸಗಳು ಮಾಡೋದಕ್ಕೆ ಎಲ್ಲರೂ ಒಂದಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಪೂಜೆ ಮುಖಾಂತರ ಎಲ್ರಿಗೂ ಬಂದಂಥ ಗಣ್ಯರಿಗೆ ಮತ್ತು ನಮ್ಮ ಸಮುದಾಯದ ಮುಖಂಡರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.